ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವಿಷಯ ಏನಂದರೆ, ನಮ್ಮ ಜೀವನದಲ್ಲಿ ನಾವು ಮಾಡೋ ಕೆಲವು ತಪ್ಪುಗಳ ಬಗ್ಗೆ ಹೇಳ್ತೀನಿ. ಏನಂದರೆ ನೋಡಿ, ನಾವು ಕೆಲವೊಮ್ಮೆ ಸೊ ನಾಳೆ ನಾನು ಇದನ್ನು ಮಾಡಬೇಕು, ನಾಳೆ ನಾನು ಇದನ್ನು ಮಾಡಬೇಕು, ಅಥವಾ ನಾಳೆ ನಾನು ಬೆಳಿಗ್ಗೆ 6 ಗಂಟೆಗೆ ಎದ್ದೇಳಬೇಕು ಅಂತ ಅಂದ್ಕೊಂಡಿರ್ತೇವಲ್ವ. ಸೊ ಕೆಲವೊಮ್ಮೆ ನಾವೇನು ಮಾಡ್ತೀವಿ, ನಾಳೆ 6 ಗಂಟೆಗೆ ಎದ್ದೇಳ್ತೀನಿ ಅಂತ ಎಲ್ರಾಮು ಇಡ್ತೀವಿ ಅಲ್ವಾ. ಆದಮೇಲೆ ನಾಳೆ ಬೆಳಿಗ್ಗೆ ಆಗುವಾಗ ಎಲ್ರಾಮ್ ಬಡ್ಕೋತಾನೆ ಇರುತ್ತೆ. ಬಟ್ ನಾವು ಹೇಳಲ್ಲ, ಅದನ್ನು ಬಂದ್ ಮಾಡ್ತೀವಿ, ಅಲ್ಲೇ ಇರ್ತೀವಿ, ಅಲ್ಲೇ ಮಲಗ್ತೀವಿ ಅಲ್ವಾ. ಸೊ ಮತ್ತೆ ಎದ್ದೇಳುವಾಗ ಇಷ್ಟು ಟೈಮ್ ಆಯಿತು, 10 ಗಂಟೆ ಆಯಿತು, 8 ಗಂಟೆ ಆಯಿತು ಅಂತ ನಾವು ಅನ್ಕೋತೀವಿ. ಸೊ ನಾನು ಇದನ್ನು ಮಾಡೋದನ್ನು ನಿಲ್ಲಿಸಿ. ಸೊ ನಾನು ಹೇಳ್ತೀನಲ್ಲ, ಒಂದು ಇದರಲ್ಲಿ ಒಂದು 6 ಗಂಟೆಗೆ ಎದ್ದೇಳಬೇಕು ಅಂದರೆ ಒಂದು ದೃಢ ನಿರ್ಧಾರ ಇಟ್ಕೊಳ್ಳಿ, ನಾನು ಎದ್ದೇಳೇ ಎದ್ದೇಳ್ತೀನಿ. ಆ್ಯಂಡ್ ನಿಮಗೆ ಬೇಕಾದರೆ ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ, ನಾನು ಇಷ್ಟು ಗಂಟೆಗೆ ಎದ್ದೇಳ್ತೀನಿ, ನನಗೆ ಇದನ್ನು ಮಾಡಲೇಬೇಕು, ನಾನು ಹೀಗೆ ಇರಲೇಬೇಕು ಅಂತ. ಸೊ ಬೇಕು ಅಂತಲ್ಲ, ಇರ್ತೀನಿ ಅಂತ ಹೇಳಿ. ಬೇಕು ಅಂತ ಹೇಳಿದರೆ ಅದು ಆಗೋದಿಲ್ಲ, ಇರ್ತೀನಿ ಅಂತ ಹೇಳಿ. ಸೊ ಹೀಗೆ ಮಾಡೋದ್ರಿಂದ ನಿಮ್ಮ ಜೀವನ ಸರಿ ಆಗ್ಬೋದು ಅಂತ ಅನ್ಕೋತೀನಿ. Thank you.